ಆತ್ಮೀಯರೇ ನಮಸ್ಕಾರ. ಮಕ್ಕಳನ್ನು ಯೋಗ್ಯರನ್ನಾಗಿ ಬೆಳೆಸುವ ಜವಾಬ್ದಾರಿ ಪೋಷಕರದ್ದೇ. ನೀವು ಚಿನ್ನದ ಇಟ್ಟಿಗೆಯಲ್ಲಿ ಮನೆ ಕಟ್ಟುವಷ್ಟು ಶ್ರೀಮಂತರಾಗಿರ್ಬೋದು. ನಿಮ್ಮ ಮಗು ಯೋಗ್ಯನಾಗಿ ಬೆಳೆಯದೆ ಹೋದರೆ ಅದರಿಂದ ಉಂಟಾಗುವಂತಹ ಹಿಂಸೆಯನ್ನ ನೀವು ಸಹಿಸೋದಕ್ಕಾಗೋದಿಲ್ಲ. ನಿಮ್ಮ ಮನೆಯಲ್ಲಿ ಸೊನ್ನೆಯಿಂದ ಹದಿನೈದು ವರ್ಷದ ಮಕ್ಕಳಿದ್ದಾರೆ ಅಂದ್ರೆ ಇದು ಸರಿಯಾದ ಸಮಯ. ಆ ಮಗುವನ್ನ ಯೋಗ್ಯನಾಗಿ ಬೆಳೆಸುವ ಕಡೆ ಗಮನ ಕೊಡಿ. ಗಮನ ಕೊಡೋದಕ್ಕೆ ಬೇಕಾಗಿರುವುದು ನೀವು ಗಳಿಸುತ್ತಿರುವಂತಹ ಸಿರಿವಂತಿಕೆಯ ಸಂಪತ್ತಲ್ಲ, ಬೇಕಿರುವುದು ಕೇವಲ ಸಮಯ ಮತ್ತು ಶ್ರಮ. ಈ ಅವಧಿಯಲ್ಲಿ ನೀವೇನಾದ್ರೂ ನಿಮ್ಮ ಮಗುವಿನ ಕಡೆ ಗಮನ ಕೊಡೋದನ್ನ ಉಪೇಕ್ಷೆ ಮಾಡಿ ಉದಾಸೀನ ಮಾಡಿದ್ದೇ ಆದ್ರೆ ನಿಮ್ಮ ಮಗು ದಾರಿ ತಪ್ಪುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ದಾರಿ ತಪ್ಪಿದ ಮೇಲೆ ನಾನು ಇಡೀ ಸಂಪತ್ತನ್ನ ಅವನಿಗೆ ದಾರಿ ಎತ್ಕೊಳ್ತೀನಿ, ಅವನನ್ನ ಸರಿಯಾದ ದಾರಿ ಕರ್ಕೊಂಡ್ ಬನ್ನಿ ಅಂತ ಯಾರನ್ನೇ ಕೇಳಿದ್ರು ಕರ್ಕೊಂಡ್ಬರೋದು ಸುಲಭ ಆಗಿರೋದಿಲ್ಲ. ನಿಮ್ಮ ಮಗು ಓದಿನಾಗ ಏನಾದ್ರೂ ಹಿಂದೆ ಇದ್ದಾನೆ ಅಂದ್ರೆ ಶಿಕ್ಷಕರನ್ನ ಬೈತೀರ, ಅವನು ಪ್ರತಿನಿತ್ಯ ಶಾಲೆಗೆ ಬರ್ತಿದ್ದಾನೆ, ಆದ್ರೂ ಓದಿನಾಗ ಹಿಂದೆ ಇದ್ದಾನೆ, ನೀವೇನ್ ಕೆಲಸ ಮಾಡ್ತಿದ್ದೀರಾ ಅಂತ. ಅದೇ ಮಗು ತನ್ನ ನಡತೆಯಲ್ಲಿ ದುರ್ನಡತೆಯನ್ನ ತೋರಿಸಿದ್ರೆ ಸಮಾಜ ಬೈಯೋದು ಶಿಕ್ಷಕನನ್ನಲ್ಲ, ಆ ಮಗುನೂ ಅಲ್ಲ. ಎಂಥ ಮಗನಿಗೆ ಜನ್ಮ ಕೊಟ್ಟಿದಾರಪ್ಪ, ಫಸ್ಟ್ ಇವನ್ಗೆ ಒಯ್ಯೋದಾಗ ಇವ್ರ ಅಪ್ಪ ಅಮ್ಮಂಗೆ ತಗೊಂಡು ಒಯ್ಬೇಕು, ಬುದ್ಧಿ ಕಲ್ಸಕ್ ಬರೋದಾಗ ಅಂತ ಸಮಾಜ ಪೋಷಕರಿಗೆ ಬೈತಾರೆ. ಇದರಿಂದ ಅರ್ಥ ಮಾಡ್ಕೊಳ್ಳಿ, ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಎಷ್ಟು ಮುಖ್ಯವಾಗಿರುತ್ತೆ ಅಂತ. ಆಯಾ ದಿನ ನೀವು ದಿನದ ಕೊನೆಯಲ್ಲಿ ನಿಮ್ಮ ಮಗುವಿನ ಜೊತೆಗೆ ನೀವು ಯಾವ ರೀತಿ ವರ್ತನೆ ಮಾಡಿದ್ದೀರಾ ಅನ್ನೋದನ್ನ ಸ್ಮರಿಸಿ. ಎಲ್ಲಾದ್ರೂ ತಪ್ಪು ಮಾಡಿದ್ರೆ ಮತ್ತೆ ಅದನ್ನ ಪುನರ್ವರ್ತಿಸೋದಿಲ್ಲ ಅಂತ ನಿಮ್ಮ ಮನಸ್ಸಿನಲ್ಲಿ ಮೂರು ಬಾರಿ ಹೇಳ್ಕೊಳ್ಳಿ. ಉದಾಹರಣೆಗೆ ನೀವು ಯಾವುದೋ ಒಂದು ವಿಚಾರವನ್ನ ಹೇಳ್ಕೊಂಡ್ ಕೊಟ್ಟಿರ್ತೀರ, ಅದನ್ನ ಮಗು ಒಂದೇ ಸಲ ಕಲ್ತಿರೋದಿಲ್ಲ, ಅದಕ್ಕೆ ನೀವು ಚೆನ್ನಾಗಿ ಬೈದಿರ್ತೀರ. ತಪ್ಪಿದು. ಒಮ್ಮೆಲೆ ಎಲ್ಲ ಮಕ್ಕಳು ಎಲ್ಲ ವಿಷಯವನ್ನ ಕಲಿತುಕೊಳ್ಳೋದಿಲ್ಲ ಅನ್ನೋದು ಮಕ್ಕಳ ವಿಷಯದಲ್ಲಿ ಬಹುದೊಡ್ಡ ಸತ್ಯ. ಈ ಸತ್ಯವನ್ನ ನಾವು ಒಪ್ಕೋಬೇಕು. ಪ್ರತಿಯೊಂದು ಮಗುವು ವಿಶಿಷ್ಟ, ಯುನೀಕ್. ಆಮೇಲೆ ಆ ಮಗು ನಿಮ್ಮ ಮಗುನೇ. ನಿಮ್ಮ ಮಗುವಿಗೆ ಒಂದೇ ಸಲ ಹೇಳ್ಕೊಂಡ್ ಕೊಟ್ಟಿದ್ದೆಲ್ಲವೂ ಕಲಿಬೇಕು ಅನ್ನೋದೇನಿಲ್ಲ. ಅಂತ ಹಾಗೆ ಕಲಿಯೋದಕ್ಕೆ ಬೇಕಾಗಿರೋ ಸಾಮರ್ಥ್ಯವನ್ನ ನೀವು ಅಭ್ಯಾಸನೂ ಮಾಡಿಸ್ತಿಲ್ಲ. ಮಗುಗೆ ಪದೇ ಪದೇ ಅದನ್ನ ತಿಳಿಸುವಂತಹ ತಾಳ್ಮೆ ನೀವು ಕಲಿಬೇಕು. ಅಂದಾಗೆ ತಾಯಂದಿರು, ನೀವು ಒಮ್ಮೆಲೆ ಉಪ್ಪಿಟ್ಟನ್ನ ಚೆನ್ನಾಗಿ ಮಾಡೋದನ್ನ ಕಲಿತ್ರಾ? ಎಷ್ಟೋ ಸಲ ಕೆಲವು ಸಲ ಕೆಟ್ಟೋಗಿರುತ್ತೆ, ಕೆಲವು ಸಲ ಏನೋ ಕಡಿಮೆ ಆಗಿರುತ್ತೆ. ಈ ಥರ ನಿರಂತರವಾಗಿ ಅಭ್ಯಾಸ ಮಾಡಿ ಈಗ ಉಪ್ಪಿಟ್ಟನ್ನು ತುಂಬ ಚೆನ್ನಾಗಿ ಮಾಡೋದನ್ನ ಕಲಿತಿದ್ದೀರ. ಇನ್ನು ತಂದೆ ಆದಂಥ ನೀವು ಒಂದೇ ಸಲ ಗಾಡಿ ಓಡಿಸೋದನ್ನ ಕಲಿತ್ರಾ? ಗಾಡಿ ಓಡಿಸ್ತಾ ಎಷ್ಟು ಸಲ ಬಿದ್ದಿರ, ಎಷ್ಟು ಸಲ ಯಾರಿಗೋ ಗುದ್ದಿದ್ದೀರಾ, ಅಥವಾ ಏನೋ ಮಾಡ್ಕೊಂಡಿದ್ದೀರಾ, ಸ್ಟ್ಯಾಂಡ್ ಎತ್ತದ್ ಮರ್ತೋಗಿರ್ತೀರಾ. ಆದರೆ ಈಗ ಕುಟುಂಬವನ್ನೇ ಕುಣಿಸ್ಕೊಂಡು ಹೋಗುವಷ್ಟು ಪಕ್ವತೆಯನ್ನ ಕಲಿತಿರ್ತೀರ.
ಹೀಗೆ ಎಲ್ಲವೂ ಅಭ್ಯಾಸದಿಂದ ಬರುತ್ತೆ. ಒಮ್ಮೆಗೆ ಯಾವುದನ್ನೂ ಕಲಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಲಿತಿದೆ ಅನ್ನೋದಾದರೆ ಆ ಮಗುವಿನಲ್ಲಿ ಏಕಾಗ್ರತೆ ಮಟ್ಟ ಹೆಚ್ಚಾಗಿದೆ ಅಂತ. ಎಲ್ಲರಿಗೂ ಏಕಾಗ್ರತೆ ಮಟ್ಟ ಹೆಚ್ಚಾಗಿರಲ್ಲ. ಗೆದ್ದವನಿಗೂ ಸೋತವನಿಗೂ ಒಂದೇ ವ್ಯತ್ಯಾಸ, ಏಕಾಗ್ರತೆಯ ಕೊರತೆ. ಅವನಿಗೆ ಹೆಚ್ಚಾಗಿರುತ್ತೆ, ಇವನಿಗೆ ಕಡಿಮೆ ಇರುತ್ತೆ. ಏಕಾಗ್ರತೆಯನ್ನು ವೃದ್ಧಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನಾನು ಈಗಾಗಲೇ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೆ. ಅನೇಕ ಪೋಷಕರು ನನ್ನ ನಾನೆತ್ತ ಮಗ ಇದು, ನನ್ನ ಮಾತನ್ನೇ ಕೇಳಬೇಕು ಇವನು, ನಾನು ಏನು ಹೇಳ್ತೀನಿ ಅದನ್ನು ತಕ್ಷಣ ಮಾಡಬೇಕು ಅನ್ನುವಂಥ ಅಮ್ಮನ್ನ ಬೆಳೆಸ್ಕೊಬಿಟ್ಟಿರ್ತಾರೆ. ಆದೇಶದ ದನಿಯಲ್ಲಿ ಅವನಿಗೆ ಕೆಲಸವನ್ನ ಹೇಳ್ತಾರೆ, ಏಯ್ ಕೆಲಸವನ್ನು ಮಾಡು, ಇಲ್ಲಿಗೆ ಹೋಗ್ಬಾ, ಈ ಕೆಲಸವನ್ನೇ ಮಾಡು ಅಂತ. ಕೆಲವು ಸಲ ಅವನೇನ ಮಾಡಿಲ್ಲ ಅಂದ್ರೆ ಬೈತಾರೆ, ಕಿರ್ಚಾಡ್ತಾರೆ, ಎದುರಿಸಿ ಆದ್ರೂ ಆ ಕೆಲಸವನ್ನು ಮಾಡಿಸ್ತಾರೆ. ಮಗು ತನಗಿಷ್ಟವಿಲ್ಲದೆ ಹೋದ್ರೂ ಆ ಕೆಲಸವನ್ನ ಮಾಡ್ತಾನೆ. ಇಷ್ಟವಿಲ್ಲದ ಕೆಲಸವನ್ನ ಮಾಡಿದರೆಷ್ಟು ಬಿಟ್ಟರೆಷ್ಟು. ಮಾತು ಎಷ್ಟು ಮುಖ್ಯವೋ ಮಾತನಾಡುವ ರೀತಿಯೂ ಅಷ್ಟೇ ಮುಖ್ಯ. ನೀವು ಆದೇಶಿಸುವ ಧ್ವನಿಯಲ್ಲಿ ಇದನ್ ಮಾಡು ಅದನ್ ಮಾಡು ಅಂತ ಹೇಳೋ ಬದಲು, ಈ ಕೆಲಸ ನಿನಗೆ ಮಾಡೋದಕ್ಕೆ ಸಾಧ್ಯ ಆಗತ್ತಾ, ನೀನು ಈ ಕೆಲಸವನ್ನ ಮಾಡ್ತೀಯಾ, ಒಂದ್ಸಲ ಮಾಡ್ ನೋಡು ಅಂತ ಕೇಳಿ ನೋಡಿ. ನೀವು ಹೇಳಿದ ಹತ್ತು ಕೆಲಸದಲ್ಲಿ ಕನಿಷ್ಠ ಎಂಟು ಕೆಲಸನಾದ್ರೂ ಆ ಮಗು ಮಾಡ್ತಾನೆ. ಪ್ರೀತಿಯಿಂದ ಮನಸ್ಸನ್ನ ಗೆಲ್ಲುವಂತೆ ಮಾಡಿ. ಆದೇಶದ ದನಿಯಲ್ಲಿ ನೀವು ಅಮ್ಮನ್ನ ಚಲಾಯಿಸಬೇಡಿ. ನೀವು ಆ ಮಗುವಿಗೆ ಜನ್ಮ ಕೊಟ್ಟಿರಬಹುದು, ಆದರೆ ಆ ಜೀವಕ್ಕೂ ಒಂದು ಭಾವನೆ ಇದೆ ಅನ್ನೋದನ್ನು ಮರಿಬೇಡಿ. ಇನ್ನು ಪೋಷಕರು ಓದುವ ಅಭ್ಯಾಸವನ್ನ ರೂಢಿಸ್ಕೋಬೇಕು. ವಿಶೇಷವಾಗಿ ತಾಯಿ ದಿನದಲ್ಲಿ ಕನಿಷ್ಠ ಪಕ್ಷ ಅರ್ಧ ಗಂಟೆಯಾದ್ರೂ ದಿನ ದಿನಪತ್ರಿಕೆಯನ್ನ ಅಥವಾ ಮಾಸಪತ್ರಿಕೆಯನ್ನ ಓದುವಂತಹ ಅಭ್ಯಾಸವನ್ನ ರೂಢಿಸ್ಕೋಬೇಕು. ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ, ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಸಂಬಂಧಪಟ್ಟಂತಹ, ಸಾಧಕರಿಗೆ ಸಂಬಂಧಪಟ್ಟಂತಹ ಅನೇಕ ವರದಿಗಳನ್ನ ಮತ್ತು ಲೇಖನಗಳನ್ನ ಪ್ರಕಟವಾಗ್ತಿರುವಂತಹ ಪೇಪರ್ಸ್ ಓದಬೇಕು. ಓದಿದ ನಂತರ ಮಗುವಿಗೆ ಅದನ್ನ ತಿಳಿಸುವಂತ ಕೆಲಸವನ್ನ ಮಾಡಬೇಕು. ಕನಿಷ್ಠ ಪಕ್ಷ ನಿಮ್ಗೆ ಓದಕ್ ಬಂದಿಲ್ಲ ಅಂದ್ರೂ, ಓದಕ್ ಆಸಕ್ತಿ ಇಲ್ಲ ಅಂದ್ರೂ ಬುಕ್ಕನ್ನ ಹಿಡ್ಕೊಂಡು ಒಂದ್ ಜಾಗದಲ್ಲಿ ಕೂತ್ಕೋಗಿ. ನಿಮ್ಮನ್ನ ನೋಡ್ತಾ ಮಗು ತಾನು ಓದುವಂತಹ ಅಭ್ಯಾಸವನ್ನ ಮತ್ತು ಆಸಕ್ತಿಯನ್ನ ಹೆಚ್ಚಿಸಿಕೊಳ್ತಾನೆ. ಈ ನಿಟ್ಟಿನಲ್ಲಿ ಪೋಷಕರು ಮಕ್ಕಳನ್ನ ಯೋಗ್ಯರಾಗಿ ಬೆಳೆಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗತ್ತೆ. ಇನ್ನು ಅನೇಕ ವಿಚಾರಗಳನ್ನ ಮುಂದಿನ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಹಂಚ್ಕೊಂತೇನೆ. ಧನ್ಯವಾದ, ನಮಸ್ಕಾರ.